ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿನ ಮುದುಕಿ ನಿನ್ನ.
ಏನ್ರಿ ಅಜರ, ಫುಲ್ ಖುಷಿ ಒಳಗಿದಿರಲ್ಲ?
ಮತ್ತೆ ನಳ್ಕೋತ ಕುಂದಿರ್ಲೇನೋ ಕೋಡಿ.
ಮಾತಿಗಳೇನ್ರಿ, ಹಿಂಗ್ಯಾಕೆ ವಿಚಿತ್ರ ಮಾತಾಡ್ತೀರಿ ಮತ್ತೆ?
ಅಜ್ಜಾರ ನಮಸ್ಕಾರ ರೀ.
ಇವ ಯಾರು ವಿಟಮಿನ್ ಕಂಬಿದ್ದವ್ರಂಗ ಅದಾನಲ್ಲ.
ನಮ್ಮ ಒಣಗಿನ ಹುಡುಗ ಅದಾನ್ರಿ, ಹಂಗೆ ಬೆನ್ನ ಹತ್ತಿ ಬರ್ತಾನ, ಮತ್ತು ಬ್ಯಾಡಲ್ಲಕ್ಕೆ ಬರಂಗಿಲ್ಲಲ್ಲ.
ಚಲೋ ಅದಾನಪ್ಪ.
ಮುತ್ತ ಊಟ ಆಗ್ಯದ?
ಹ್ಞೂ, ಈಗ ಆಗ್ಯದಪ್ಪ. ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ಯಾಳ ಮುದುಕಿ, ಹಲ್ಲು ಬೇರೆ ಚಲೋ ಇಲ್ಲ, ಉಂಡು ಬಂದೀನಿ.
ನಂದು ಆಗ್ಯದ.
ನಿನಗ್ಯಾರು ಕೇಳ್ಯಾರೋ ತಮ್ಮ?
ಅಡ್ಡು ಚಪಾತಿ ಉಂಡು ಬಂದಿದ.
ಎರಡು ಚಪಾತಿ ಉಂಡಿದ್ಯಾ? ಚಲೋ ಮಾಡಿದಿ. ಎರಡರ ಉಣ್ಣು ನಾಲ್ಕರ ಉಣ್ಣು ಕೇಳ್ಯಾರ್ಯಾರೋ ಮಳ್ಳ ಮಗನ.
ಮ್ಯಾಗ ರೈಸ್ನು ಉಂಡು ಬಂದೀನಿ.
ಚಲೋ ಮಾಡಿದಿ. ಏ ತಮ್ಮ, ಅಂದಂಗೆ ತೊಗರಿ ಹೆಂಗಾಯ್ತೋ ನಿಂದು ಈ ಸಲ?
ಏನು ಮತ್ತೆ, ಮಳೆಯಿಂದೆಲ್ಲ ಹಾಳಾಗೋಗ್ಯಾವ, ಅಡ್ಡ ತಿಡ್ಡ ನೀರು ಬಂದು ನಿಂತವ, ಒಣಗಿ ಹೋಗ್ಬಿಟ್ಟೈತೆಲ್ಲ.
ಮಳೆ ಒಂದು ಭಾಳ ಆಗಿ ರೈತರಿಗೆ ಹೈರಾಣ ಮಾಡುತ್ತೋ. ಬೇಕಂದಕ್ರ ಬರಂಗಿಲ್ಲ, ಬ್ಯಾಡಂದಕ್ರ ಮಳೆ ಬಂದು ನಿಂತು ಬಿಡ್ತದ. ಹೈರಾಣ ಅದ್ಯಪ್ಪ.
ಮತ್ತೆ ಕಮಲಬಾಯಿ ಕೇಳ್ಕತ್ತಿದ್ಲು ನನಗೆ.
ಹಾಂ, ಖರೆ ಹೇಳ್ತ್ಯಾ ಸುಳ್ಳು ಹೇಳ್ತ್ಯೋ? ಏನನ್ನಕತ್ತೀಳೋ?
ರೇಷನ್ ಕೊಡೋ ಜನ ಸಿಕ್ಕಿಳು, ಭಾಳ ದಿವಸ ಆಯ್ತು ಭೇಟಿಯಾಗಿಲ್ಲತ್ತೀನಿ, ಅದಕ್ಕೆ ಕೇಳಾಕತ್ತಿದ್ಲು.
ನೀ ಏನಂದ್ಯೋ?
ಹೌಸ್ ನೋಡು ಮಗನಿಗೆ, ಹುಣ್ಸಿ ಗಿಡ ಮುಪ್ಪಾದರೂ ಹುಳಿ ಹೋಗಲ್ಲ ಅಂತಾರಲ್ಲ, ಇವನಿಗೆ ನೋಡಿ ಡೈಲಾಗ್ ಹೊಡೆದಾರ ಅವ್ರು.
ಏ ತಮ್ಮ, ನೀ ಏನಂದ್ಯೋ ಮುದುಕಿಗೆ?
ಮುತ್ತ ಊಟ ಆಗ್ಯದ?
ನನಗೆ ಕೇಳ್ತೋ ಮಾರಾಯ, ನೀ ಊಟ ಮಾಡು ಇಲ್ಲಾಂದ್ರೆ ಬಿಡು.
ಬಿಟ್ಟಿಲ್ಲ, ನಾ ಊಟ ಮಾಡೀನಿ.
ನಿಂತು ಹೊಯ್ಕೊಳ್ಳೋದು ಒಂದೇ ಉಳಿತಪ್ಪ ನಿನ್ನ ಮುಂದೆ.
ಅಪ್ಪ ಜಾತ್ರೆಗೆ ಹೋಗ್ಯಾನ.
ಜಾತ್ರೆಗೆ ಹೋಗ್ಯಾನ, ಹೊಳ್ಳಿ ಬರ್ತಾನ ಬಿಡು, ಅವ ಎಲ್ಲಿ ಹೊಯ್ಕೋತ ಹೊಕ್ಕನ.
ಇಲ್ಲ, ನಾಳೆಗೆ ಬರ್ತೀನಂದಾನ.
ನಿನ್ನ ಕಾಲನ ಚಪ್ಪಲರೆ ತಾರೋ ಹೊಡ್ಕೋತೀನಿ. ಮತ್ತೇನಂದಳು?
ನಮ್ಮ ಗೌಡ್ರ ಮನಿ ಹಿಂದೆ ಬಾತ, ಬೆಟ್ಟ ಆಗ್ತಾಳತ್ತ.
ಯಪ್ಪ, ಖರೆ ಹೇಳಕತ್ತೇನು ಸುಳ್ಳು ಹೇಳಕತ್ತೀಯೋ?
ಸುಳ್ಳು ಹೇಳತ್ತೀನಿ.
ಹಿಂಗ್ಯಾಕೋ?
ಮತ್ತೇನು ಹೇಳ್ಬೇಕು ನಿನಗೆ? ಖರೆ ಹೇಳಿದ್ರು ತಿಳ್ಕೊಳಂಗಿಲ್ಲ, ಸುಳ್ಳು ಹೇಳಿದ್ರು ತಿಳ್ಕೊಳಂಗಿಲ್ಲ ಅಂದ್ರೆ.
ಆದ್ರೆ ನಾ ಸಂಧ್ಯಾಗ ಬರಂಗಿಲ್ಲ ಅಂತ ಹೇಳಕ್ಕಿಗಿ. ನನಗೆ ಮೊದಲೇ ಊರಾಗ ಹುಲಿ ಅಂತಾರ, ರಾಜ ರೋಷದಿಂದ ಬೆಟ್ಟಾಕ ಆಗವನ. ನಾಳೆಗೆ ಹುಲಜಂತಿ ಜಾತ್ರೆ ಬರ್ತಾಳನ ಕೇಳಲ್ಲ.
ಹೊಯ್ಕೋತ್ ಹೋಗಲ್ಲ. ನನಗೆ ನಿನ್ನ ಏಜೆಂಟ್ ಮಾಡಿ ಏನು?
ಯಾಕೋ ಭಾಳ ಸೊಕ್ಕಿಗೆ ಬಂದು ಮಾತಾಡ್ಲಕತ್ತಿದಲ್ಲ, ಕಡಿತವೆನ ಮಗನ?
ಮುತ್ಯ, ಅಡ್ಡ ಚಪಾತಿ ಉಂಡೇನಿ.
ಏ ಮಳ್ಳ ಮಗನ, ಸುಮ್ಮರೆ ಸಿಡಿಯೋ ನೀನು ಒಯ್ದು. ಏನಂದಿ? ಹೊಯ್ಕೋತ್ ಹೋಗಂತ್ಯಾ ಮಗನ? ನಿನ್ನ ಲವ್ ಸ್ಟೋರಿ ಅವ್ರ ಅಪ್ಪಗೆ ಹೇಳಂದೇನು?
ಏ ಏ ಮುತ್ತೆ, ಏ ಮುತ್ತೆ, ಸೋಮಂದಿನೋ ಅಪ್ಪ, ಏ ಸೋಮಂದಿನೋ, ಏ ಸಾರಿ ಮುತ್ತೆ, ಸಾರಿ ಮುತ್ತೆ. ಹೊಟ್ಯಾಗ ಹಾಕೋರಪ್ಪ, ನಾನು ನಿನ್ನ ಮೊಮ್ಮಗಿದ್ದಂಗಿದ್ದೀನಿ.
ನೀ ಮೊಮ್ಮಗನಲ್ಲಪ್ಪ, ನೀ ಮಳ್ಳ ಮಗ ಇದ್ದಿ.
ಮುತ್ಯ, ಅಪ್ಪ ಜಾತ್ರೆಗೆ ಹೋಗ್ಯಾನ.
ಏ ಚಪ್ಪಲರೆ ತಾರೋ, ಹೊಡ್ಕೋತೀನೋ. ಎಲ್ಲಿ ತಂದಿದ್ದೆ ಅವನಿಗೆ?